ಬೆಂಗಳೂರಿಗರೇ ಚಪ್ಪಲಿ ಧರಿಸುವ ಮುನ್ನ ಹುಷಾರ್, ಪರಿಶೀಲನೆ ಮಾಡದೆ ಚಪ್ಪಲಿ ಹಾಕಿದ್ರೆ ಯಮಲೋಕ ಫಿಕ್ಸ್. ಒಂದು ಸ್ಟೋರಿ ಇದೆ, ನೋಡೋಣ. ಬೆಂಗಳೂರಿಗರೇ ಚಪ್ಪಲಿ ಧರಿಸುವ ಮುನ್ನ ಹುಷಾರ್, ಪರಿಶೀಲನೆ ಮಾಡದೆ ಚಪ್ಪಲಿ ಹಾಕಿದ್ರೆ ಯಮಲೋಕ ಫಿಕ್ಸ್. ಸ್ಟ್ಯಾಂಡ್ನಲ್ಲಿ ಇಟ್ಟಿದ್ದ ಚಪ್ಪಲಿಯೊಳಗಡೆ ಅವಿತಿದ್ದ ನಾಗರ. ಬೆಂಗಳೂರಿನ ಬಾಣಸವಾಡಿಯಲ್ಲಿ ಘಟನೆ ನಡೆದಿರುವಂಥದ್ದು. ಮನೆಯೊಳಗಡೆ ಇಟ್ಟಿದ್ದ ಚಪ್ಪಲಿಯಲ್ಲಿ ಅವಿತಿದ್ದ ನಾಗರ ಹಾವು. ಮನೆಯವರಿಂದ ಬಿಬಿಎಂಪಿ ಕಂಟ್ರೋಲ್ ರೂಮ್ಗೆ ಮಾಹಿತಿ ಕೊಡಲಾಯಿತು. ಅನಂತರ ಬಿಬಿಎಂಪಿಯ ಉರಗ ರಕ್ಷಣಾ ತಂಡದಿಂದ ನಾಗರ ಹಾವಿನ ರಕ್ಷಣೆ ಮಾಡಲಾಗಿದೆ. ಶೂ ಚಪ್ಪಲಿ ಪರೀಕ್ಷಿಸಿ ಧರಿಸುವಂತೆ ಬಿಬಿಎಂಪಿ ಸಿಬ್ಬಂದಿ ಮನವಿ ಮಾಡಿದ್ದಾರೆ. ಯಾಕೆಂದ್ರೆ ಈ ಈ ಒಂದು ಕಾಲದಲ್ಲಿ ಏನು ಹಾವುಗಳು ಏನು ಮನೆಯೊಳಗಡೆ ಕಿಟಕಿ ತೆಗೆದಿದ್ರೆ, ಬಾಗಿಲು ತೆಗೆದಿದ್ರೆ, ಅಥವಾ ನೀವು ನಿಮ್ಮ ಮನೆಯಲ್ಲಿ ಶೂಸ್ ಚಪ್ಪಲಿಗಳಿದ್ರೆ ಅಲ್ಲಿ ಸೇರ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತವೆ. ಚಳಿಗೆ ಮಳೆ ಬರ್ತಿರುತ್ತೆ. ಇಂಥ ಸಂದರ್ಭದಲ್ಲಿ ಏನು ಸಾರ್ವಜನಿಕರು ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಸೊ ಒಂದು ವೇಳೆ ಯಾಮಾರಿದ್ರೆ ತುಂಬ ಕಷ್ಟ ಆಗ್ತಿತ್ತು. ಬೆಂಗಳೂರಿನ ಬಾಣಸವಾಡಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಮನೆಯೊಳಗಡೆ ಇಟ್ಟಿದ್ದಂತಹ ಚಪ್ಪಲಿಯಲ್ಲಿ ನಾಗರಾವು ಅವಿತಿರುತ್ತೆ. ಸೊ ಇದು ಗೊತ್ತಾದ ನಂತರ ಬಿ ಬಿ ಎಂ ಪಿಯ ಕಂಟ್ರೋಲ್ ರೂಮ್ಗೆ ಅವ್ರು ಫೋನ್ ಮಾಡ್ತಾರೆ. ಅಲ್ಲಿಗೆ ಬಂದಂತಹ ಬಿ ಬಿ ಎಂ ಪಿ ಉರಗ ರಕ್ಷಣಾ ತಂಡದವರು ನಾಗರಹಾವಿನ ರಕ್ಷಣೆ ಮಾಡ್ತಾರೆ. ಹಾಗಾಗಿ ಶೂ ಮತ್ತು ಚಪ್ಪಲಿ ಪರೀಕ್ಷೆ ಮಾಡದೆ ಧರಿಸಬೇಡಿ ಅಂತೇಳಿ ಬಿ ಬಿ ಎಂ ಪಿಯ ಸಿಬ್ಬಂದಿ ಮನವಿ ಮಾಡ್ಕೊಂಡಿದ್ದಾರೆ.
ಅಯ್ಯೋ, ಹುಷಾರ್ ಹುಷಾರಣ್ಣ. ತಗೊಳ್ಳೋಣ ಅಣ್ಣ. ಹುಷಾರ್ ಹುಷಾರಣ್ಣ.
Empty bottle, huh?
ಹಾಂ, ಎಂಟಿ ಬಾಟಲ್ ಅಣ್ಣ. ಸರ್, ಈ ಥರ ಬರ್ತದೇನಾ?
ಹಾಂ, ಸಣ್ಣ ಕಡ್ಡಿ ಕೊಡಿ.
This will work. This will work, sir.
Sir, ಅದಾಗುತ್ತೆ ಕೊಡಿ ಸರ್, ನಾನು ಸಾರ್ ಇಟ್ಕೊಂಡು. ಹಾಂ,
ಅದ್ರೊಳಗೆ ಹೋಯ್ತು.
ಅದು ನೋಡಿದನಾ?
ಹ್ಞೂ.
ಓ, that is now is gone to.